ನಮಸ್ಕಾರ ಸ್ನೇಹಿತರೆ, MasthMaagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. ಪಾಕ್ ಆಕ್ರಮಿತ ಕಾಶ್ಮೀರ ಹೇಗಿದೆ, ಅಲ್ಲಿನ ಜನ ಹೇಗೆ ಜೀವನ ಮಾಡ್ತಿದ್ದಾರೆ, ಪಾಕ್ ಸರ್ಕಾರದ ಕಂಟ್ರೋಲ್ನಲ್ಲಿ ಅವ್ರನ್ನ ಹೇಗೆ ಆಳ್ತಾ ಇದೆ ಪಾಕ್, ಅವರ ಆದಾಯದ ಮೂಲ ಏನು, ಒಂದು ಕಾಲದಲ್ಲಿ ಭೂಮಿ ಮೇಲಿನ ಸ್ವರ್ಗ ಅಂತ ಕರೆಸ್ಕೊಳ್ತಾ ಇದ್ದ ಆ ಜಾಗ ಈಗ Pakistan ಅನ್ನೋ ಭಯೋತ್ಪಾದಕ ರಾಷ್ಟ್ರದ ಕೈಗೆ ಸಿಕ್ಕಿ ನಲುಗ್ತಿರೋದು ಹೇಗೆ, ಯಾವ ಥರ ಇದೆ ಅಲ್ಲಿ, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಇಸ್ರೇಲ್ಗಿಂತ ನಾಲ್ಕು ಪಟ್ಟು ದೊಡ್ಡದು ಪಿ ಒ ಕೆ. ಸಣ್ಣ ಜಾಗ ಅಲ್ಲ ಸ್ನೇಹಿತರೆ, ಪಾಕ್ ಆಕ್ರಮಿತ ಕಾಶ್ಮೀರ ಅಂದರೆ ಇಡೀ ಜಗತ್ತನ್ನೇ ನಡುಗಿಸ್ತಾ ಇದೆಯಲ್ಲ ಇಸ್ರೇಲ್, ಅದಕ್ಕಿಂತ ನಾಲ್ಕು ಪಟ್ಟು ದೊಡ್ಡದು. ಎಂಬತ್ತೈದು ಸಾವಿರದ ಏಳ್ನೂರ ತೊಂಬತ್ಮೂರು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರೋ ವಿಶಾಲವಾದ ಕಾಶ್ಮೀರದ ಭಾಗ ಅದು. ಇಸ್ರೇಲ್ ದೇಶಕ್ಕಿಂತ ನಾಲ್ಕೈದು ಪಟ್ಟು ದೊಡ್ಡದು. ಇಸ್ರೇಲ್ ಬರೀ ಇಪ್ಪತ್ತು ಸಾವಿರ ಚದರ ಕಿಲೋಮೀಟರ್ ಭೂಭಾಗವನ್ನು ಹೊಂದಿದೆ. ಆದರೆ ಪಿ ಒ ಕೆ ಅದಕ್ಕಿಂತ ಎಷ್ಟು ದೊಡ್ಡದು ಲೆಕ್ಕ ಹಾಕಿ ನೀವು. ಭಾರತ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಯುದ್ಧಕ್ಕಿಳಿಯೋಕ್ಕೂ ಮುಂಚೆ Pakistan ಇಷ್ಟು ಭೂಭಾಗವನ್ನು ವಶಪಡಿಸಿಕೊಂಡಿತ್ತು. ರಾಜ ಹರಿಸಿಂಗ್ ವಿರುದ್ಧ ಯುದ್ಧ ಸಾರಿ ಸುಮಾರು ಅರ್ಧದಷ್ಟು ನೆಲವನ್ನು ಪಾಕ್ ಸೇನೆ ನುಂಗ್ಕೊಂಡಿತ್ತು. ಹರಿಸಿಂಗ್ ಮನವಿ ಮೇರೆಗೆ ಭಾರತ ಮರುದಾಳಿ ಆರಂಭಿಸಿ ಈ ವಿಚಾರ ವಿಶ್ವಸಂಸ್ಥೆಗೆ ತಲುಪೋ ಹೊತ್ತಿಗೆ ಅಥವಾ ನೆಹರು ತಗೊಂಡೋಗೋ ಹೊತ್ತಿಗೆ ಪಾಕ್ ಇನ್ನೂ ಕೂಡ ಅಲ್ಲಿಂದ ಜಾಗ ಖಾಲಿ ಮಾಡಿರಲಿಲ್ಲ. ಹೀಗಾಗಿ ಅಷ್ಟು ದೊಡ್ಡ ಭೂಭಾಗ Pakistan ದ ಕೈಯಲ್ಲೇ ಉಳಿತು. ಅಲ್ಲಿಂದ ಅದನ್ನು ಅವರೇ ರೂಲ್ ಮಾಡ್ತಿದ್ದಾರೆ. ಪಿ ಒ ಕೆಯಲ್ಲಿ ಹೇಗಿದೆ ಆಡಳಿತ ಸ್ನೇಹಿತರೆ? ಪಿ ಒ ಕೆಯನ್ನ ಭಾರತ ತನ್ನ ನೆಲ ಅಂತ ಗುರುತಿಸಿದೆಯಾದ್ರೂ ಅಂತಾರಾಷ್ಟ್ರೀಯವಾಗಿ ಇದು ವಿವಾದಾಸ್ಪದ ಜಾಗ. ಸದ್ಯ ಪಾಕ್ನ ಕಂಟ್ರೋಲ್ನಲ್ಲಿರೋ ಕಾಶ್ಮೀರ ಅಂತ ಇದು ಕರೆಸ್ಕೊಳ್ಳುತ್ತೆ. ಅಂದಹಾಗೆ Pakistan ಇದನ್ನು ಎರಡು ಭಾಗವಾಗಿ ಮಾಡಿದೆ. ಒಂದು ಗಿಲ್ಗಿಟ್ ಬಾಲ್ಟಿಸ್ತಾನ್ ಅನ್ನೋ ಒಂದು ಜಾಗ, ಇನ್ನೊಂದು ಆಜಾದ್ ಕಾಶ್ಮೀರ ಅಂತ ಕರೀತಾರೆ. ಮೊದಲಿಗೆ ನಾವು ಗಿಲ್ಗಿಟ್ ಬಾಲ್ಟಿಸ್ತಾನ್ ಬಗ್ಗೆ ತಿಳ್ಕೊಂಡ್ಬಿಡೋಣ ಸ್ವಲ್ಪ. ನೀವು ಮ್ಯಾಪ್ನಲ್ಲಿ ನೋಡ್ತಿರ್ಬೋದು, ಇದು ಗಿಲ್ಗಿಟ್ ಬಾಲ್ಟಿಸ್ತಾನ್. ದಕ್ಷಿಣದಲ್ಲಿ ಕಾಶ್ಮೀರ ಹಾಗೂ ಲಡಾಖ್ ಇದೆ, ಉತ್ತರದಲ್ಲಿ ಚೀನಾದ ಶಿಂಜಿಯಾಂಗ್ ಇದೆ, ಪಶ್ಚಿಮದಲ್ಲಿ Pakistan ದ ಖೈಬರ್ ಪಾಖ್ತುಂಖ್ವಾ ಇದೆ, ಇನ್ನೊಂದು ಕಡೆ Pakistan ದ ಸೋ ಕಾಲ್ಡ್ ಆಜಾದ್ ಕಾಶ್ಮೀರ ಬರುತ್ತೆ. ಈ ಗಿಲ್ಗಿಟ್ ಬಾಲ್ಟಿಸ್ತಾನ್ ಒಟ್ಟು ಎಪ್ಪತ್ತೆರಡು ಸಾವಿರದ ನಾನ್ನೂರ ತೊಂಬತ್ತಾರು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಅಂದರೆ ನಮ್ಮ ಪಕ್ಕದ ಶ್ರೀಲಂಕಾ ದೇಶಕ್ಕಿಂತಲೂ ಕೂಡ ದೊಡ್ಡ ಭೂಭಾಗ ಇದು. ಆಡಳಿತಾತ್ಮಕವಾಗಿ ಇದನ್ನು ಮೂರು ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಿಕೊಂಡಿದ್ದಾರೆ. ಒಂದು ಗಿಲ್ಗಿಟ್, ಎರಡನೇದು ಬಾಲ್ಟಿಸ್ತಾನ್, ಮೂರನೇದು ದಿಯಾಮೆರ್. ಈ ಪೈಕಿ ಬಾಲ್ಟಿಸ್ತಾನ್ನಲ್ಲಿ ಐದು ಜಿಲ್ಲೆಗಳಿವೆ. ಸ್ಕರ್ಧು ಇದರ ರಾಜಧಾನಿ, ಎರಡನೇದು ಗಿಲ್ಗಿಟ್ ಪ್ರದೇಶ, ಇಲ್ಲೂ ಕೂಡ ಐದು ಜಿಲ್ಲೆಗಳಿವೆ. ಗಿಲ್ಗಿಟ್ ಇದರ ರಾಜಧಾನಿ. ಇನ್ನು ದಿಯಾಮೆರ್ ಅಥವಾ ದಿಯಾಮರ್ ಅನ್ನೋ ಇನ್ನೊಂದು ಡಿವಿಷನ್ ಇದೆ, ಇಲ್ಲಿ ನಾಲ್ಕು ಜಿಲ್ಲೆಗಳು ಬರ್ತವೆ. ಈ ಭಾಗಕ್ಕೆ ಚಿಲಾಸ್ ರಾಜಧಾನಿಯಾಗಿದೆ. ಒಟ್ಟಾರೆ ಈ ಸಂಪೂರ್ಣ ಗಿಲ್ಗಿಟ್ ಬಾಲ್ಟಿಸ್ತಾನವನ್ನ Pakistan ಒಂದು ಆಡಳಿತಾತ್ಮಕ ಪ್ರಾಂತ್ಯ ಅಂತ ಗುರುತಿಸುತ್ತೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಮೂರನೇ ದರ್ಜೆ ಪ್ರಜೆಗಳಾಗಿದ್ದಾರೆ ಗಿಲ್ಗಿಟ್ ಬಾಲ್ಟಿಸ್ತಾನ್ ಜನ.
ಸ್ನೇಹಿತರೆ, ಗಿಲ್ಗಿಟ್ ಬಾಲ್ಟಿಸ್ತಾನವನ್ನ Pakistan ತನ್ನ ಪ್ರಾಂತ್ಯ ಅಂತ ಹೇಳಿಕೊಂಡಿದೆ. ಇಲ್ಲೊಂದು ವಿಧಾನಸಭೆ ಕೂಡ ಇದೆ, ಮುಖ್ಯಮಂತ್ರಿನೂ ಇದ್ದಾರೆ, ಗವರ್ನರ್ ಇದ್ದಾರೆ. ಆದರೆ ಇದೆಲ್ಲ ಹೆಸರಿಗೆ ಮಾತ್ರ. ಸಂಪೂರ್ಣವಾಗಿ ಇದು Pakistan ಪಾರ್ಲಿಮೆಂಟ್ನ ಕಂಟ್ರೋಲ್ನಲ್ಲಿ ಕೆಲಸ ಮಾಡಬೇಕು. ಪಾಕ್ ಪ್ರಧಾನಿಯ ಕೈ ಕೆಳಗೆ ಒಂದು ಸಮಿತಿ ಇದ್ದು ಅವ್ರು ಹೇಳದಂತೆ ಇದು ಆಡಳಿತ ಮಾಡಬೇಕು. ದುರಂತ ಅಂದರೆ ಈ ಪಿ ಒ ಕೆ ಜನರಿಗೆ Pakistan ದ ಆಡಳಿತದಲ್ಲಿ ಯಾವುದೇ ಅಧಿಕಾರ ಕೂಡ ಇಲ್ಲ. ಅಲ್ಲಿನ ಸಂವಿಧಾನ ಕೂಡ ಇವರಿಗೆ ಹಕ್ಕು ಕೊಡಿ ಅಂತ ಹೇಳಿಲ್ಲ. ಹೀಗಾಗಿನೇ ಅಲ್ಲಿನ ಜನರನ್ನ ಮೂರನೇ ದರ್ಜೆಯ ಪ್ರಜೆಗಳು ಅಂತ ಟ್ರೀಟ್ ಮಾಡಲಾಗತ್ತೆ ಅಥವಾ ಅಂತಾರಾಷ್ಟ್ರೀಯವಾಗಿ ಆ ರೀತಿ ನೋಡಲಾಗತ್ತೆ. ದೇಶದ ಪ್ರಧಾನಿ ಆಯ್ಕೆ ಮಾಡೋಕೆ ಒಂದೇ ಒಂದು ಲೋಕಸಭಾ ಸೀಟ್ ಕೂಡ ಅಲ್ಲಿ ಕೊಟ್ಟಿಲ್ಲ. Pakistan ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನ ಕೂಡ ಸಿಗ್ತಾ ಇಲ್ಲ. ಕೇಳೋರಿದ್ರೆ ತಾನೇ ಕೊಡೋಕೆ. ಅಸಲಿಗೆ ಇವರಿಗೆ ಸ್ಥಾನಮಾನ ಕೊಡದೇ ಇರೋಕೆ ಒಂದು ದೊಡ್ಡ ಕಾರಣ ಇದೆ. ಏನಂದ್ರೆ ಈ ಗಿಲ್ಗಿಟ್ ಬಾಲ್ಟಿಸ್ತಾನ್ ಶಿಯಾ ಪ್ರಾಬಲ್ಯದ ಪ್ರದೇಶ. ಶೇಕಡ ನಲವತ್ತರಷ್ಟು ಇಲ್ಲಿ ಶಿಯಾ ಮುಸ್ಲಿಮರಿದ್ದಾರೆ, ಮೂವತ್ತು ಪರ್ಸೆಂಟ್ ಸುನ್ನಿ ಇದ್ದಾರೆ, ಇತರೆ ಮುಸ್ಲಿಂ ಪಂಗಡಗಳು ಕೂಡ ಇದ್ದಾರೆ. ಬಟ್ ಈ ಭಾಗದಲ್ಲಿ ಶಿಯಾ ಪಂಗಡದ ಪ್ರಾಬಲ್ಯ ಇದೆ. ಹೀಗಾಗಿ ಇವರಿಗೆ ಯಾವುದೇ ಸವಲತ್ತನ್ನ ಕೊಟ್ಟಿಲ್ಲ. ಸುನ್ನಿ ಪ್ರಭಾವ ಇರೋ Pakistan ದ ಆಡಳಿತದಲ್ಲಿ ಶಿಯಾ ಸಂಸದರಿಗೆ ಜಾಗ ಇರಬಾರದು ಅನ್ನೋದು ಪಾಕ್ ರಾಜಕಾರಣದ ಅಘೋಷಿತ ಸಿದ್ಧಾಂತ. ಸೊ ಅದನ್ನ ಇಲ್ಲಿಗೂ ಅಪ್ಲೈ ಮಾಡಿದ್ದಾರೆ. ಜೊತೆಗೆ ವೋಟ್ ಟೈಮ್ನಲ್ಲಿ ಇವರೇನಾದ್ರೂ ಉಲ್ಟಾ ಹೊಡೆದು ಬಿಟ್ರೆ, Pakistan ದ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನಡ್ಕೊಂಡ್ಬಿಟ್ರೆ ಅನ್ನೋ ಹೆದರಿಕೆ ಕೂಡ ಅವರಿಗೆ ಕಾಣಿಸ್ತಾ ಇದೆ. Pakistan ದ ಸೋ ಕಾಲ್ಡ್ ಮಿಲಿಟರಿ ಮತ್ತು ಸಿವಿಲಿಯನ್ ಹೈಬ್ರಿಡ್ ಡೆಮೋಕ್ರಸಿ ಇದೆಯಲ್ಲ, ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ಬಿಟ್ರೆ ಅನ್ನೋ ಆತಂಕನೂ ಕಾಡ್ತಾ ಇದೆ. ಜೊತೆಗೆ ಈ ಗಿಲ್ಗಿಟ್ ಬಾಲ್ಟಿಸ್ತಾನ್ ಜನರಿಗೆ Pakistan ದ ಸರ್ಕಾರಿ ಹುದ್ದೆಗಳಲ್ಲಿ ಯಾವುದೇ ಚಾನ್ಸಸ್ ಇಲ್ಲ. Pakistan ದ ನ್ಯಾಯಾಂಗ ಕಾರ್ಯಾಂಗಗಳಲ್ಲೂ ಅವರನ್ನ ಸೇರಿಸ್ಕೊಳ್ಳಲ್ಲ. ಭಾರತದ ವಿರುದ್ಧ ಉಗ್ರಗಾಮಿಗಳನ್ನ ಉತ್ಪತ್ತಿ ಮಾಡೋ ಕೈಗಾರಿಕೆಯಂತೆ ಮಾತ್ರ ಬಳಸ್ಕೊಳ್ತಿದ್ದಾರೆ. ಅದನ್ನು ಬಿಟ್ಟರೆ ಅಲ್ಲಿ ಪಾಕ್ ಇನ್ನೇನು ಮಾಡ್ತಾ ಇಲ್ಲ. ಅಭಿವೃದ್ಧಿಯಲ್ಲಿ ಅತ್ಯಂತ ಹಿಂದೆ ಉಳಿದಿದೆ. ಗ್ಯಾಸ್ ಸಿಲಿಂಡರ್ನ ಕೂಡ Pakistan ಈ ಭಾಗದ ಜನರಿಗೆ ಕೊಡ್ತಾ ಇಲ್ಲ. ಖಾಸಗಿ ಕಂಪನಿಗಳು ದುಬಾರಿ ಬೆಲೆಗೆ ಅಗತ್ಯ ಸಾಮಗ್ರಿಗಳನ್ನ ಒದಗಿಸ್ತಾ ಇದ್ದಾರೆ. ಅಷ್ಟೊಂದು ನಿರ್ಲಕ್ಷಿತ ಪ್ರದೇಶ ಇದು. ಬ್ರಿಟಿಷರು ವಸಾಹತು ರಾಷ್ಟ್ರಗಳನ್ನು ಹೆಂಗೆ ನೋಡ್ಕೊಳ್ತಾ ಇದ್ರು, ಆ ರೀತಿ Pakistan ಗಿಲ್ಗಿಟ್ ಬಾಲ್ಟಿಸ್ತಾನ ನೋಡ್ತಾ ಇದೆ. ಸಂಪತ್ತಿನ ಭಂಡಾರ ಗಿಲ್ಗಿಟ್ ಬಾಲ್ಟಿಸ್ತಾನ್. Pakistan ದ ಹೊಟ್ಟೆಗೆ ಅಕ್ಷಯ ಪಾತ್ರೆಯಂತಿರೋ ಈ ಭೂಪ್ರದೇಶದಲ್ಲಿ ಅಪಾರ ಖನಿಜ ಭಂಡಾರ ಇದೆ. ಗೋಲ್ಡ್ ಇದೆ, ಜಿಪ್ಸಮ್ ಇದೆ, ಹಾಗೆ ಚಾಲ್ಕೋಪರೈಟ್ ಇದೆ, ಯುರೇನಿಯಂ ಕೂಡ ಸಿಗುತ್ತೆ. ಹೀಗಾಗಿನೇ Pakistan ಇದನ್ನ ಚೀನಾಗ ಒಂದಷ್ಟು ಜಾಗವನ್ನ ಬರ್ಕೊಟ್ಟು ಅವರಿಂದಲೂ ಲೂಟಿ ಮಾಡಿಸ್ತಾ ಇದೆ. ಎಂಟು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಅಂದ್ರೆ ನಮ್ಮ ಸಿಕ್ಕಿಂ ರಾಜ್ಯಕ್ಕಿಂತಲೂ ದೊಡ್ಡ ಭೂಭಾಗವನ್ನ Pakistan ದವರು ಇವರ ಅಪ್ಪನ ಆಸ್ತಿ ರೀತಿಯಲ್ಲಿ ಚೀನಾಗ್ ಬರ್ಕೊಟ್ಟಿದ್ದಾರೆ. ಈ ಭೂಭಾಗ ಎಷ್ಟು ಸಂಪದ್ಭರಿತ ಅಂತ ಹೇಳಿದ್ರೆ Pakistan ಕ್ಕೆ ಬೇಕಾದ ನೀರು, Pakistan ಕ್ಕೆ ಬೇಕಾದ ವಿದ್ಯುತ್ ಎಲ್ಲವೂ ಇಲ್ಲಿಂದಲೇ ಸರಬರಾಜಾಗುತ್ತೆ. ಪಾಕ್ ಸೇನೆ ಕೂಡ ಇಲ್ಲಿ ಲ್ಯಾಂಡ್ ಅನ್ನ ಖರೀದಿ ಮಾಡಿ ಬಿಸ್ನೆಸ್ ನಡೆಸುತ್ತೆ. ಗಿಲ್ಗಿಟ್ ಬಾಲ್ಟಿಸ್ತಾನ್ ಆರ್ಥಿಕತೆ. ಸ್ನೇಹಿತರೆ, ಗಿಲ್ಗಿಟ್ ಬಾಲ್ಟಿಸ್ತಾನ್ ಜನರು ಅಲ್ಪ ಪ್ರಮಾಣದಲ್ಲಿ ಕೃಷಿ ಮಾಡ್ತಾರೆ, ಹಣ್ಣು ತರಕಾರಿ ಬೆಳೀತಾರೆ. ಆದರೆ ಅತಿಯಾಗಿ ಟೂರಿಸಂ ನಂಬ್ಕೊಂಡಿದ್ದಾರೆ. ಜಗತ್ತಿನ ಪ್ರಮುಖ ಟೂರಿಸ್ಟ್ ಸ್ಪಾಟ್ಗಳಿರೋ ಈ ನೆಲದಲ್ಲಿ ಅದೇ ದೊಡ್ಡ ಆದಾಯದ ಮೂಲ. ಇಲ್ಲಿ ವಿಶ್ವದ ಎರಡನೇ ಅತಿ ಎತ್ತರದ ಪರ್ವತ ಕೆ ಟೂ ಇದೆ. ಕಣ್ಣು ಕೋರೈಸೋ ಸರೋವರಗಳಿವೆ, ಹಿಮಗಡ್ಡೆಗಳಿವೆ, ಕಣಿವೆಗಳಿವೆ, ನದಿಗಳಿವೆ. ಹೀಗಾಗಿ ಉಗ್ರರ ಭಯ ಇದ್ರೂ ಜೀವ ಕೈಲಿ ಹಿಡ್ಕೊಂಡೇ ಜನ ಇದನ್ನ ನೋಡೋಕ್ ಬರ್ತಾರೆ. ಇಪ್ಪತ್ತು ಲಕ್ಷ ಜನಸಂಖ್ಯೆ ಇರೋ ಗಿಲ್ಗಿಟ್ ಬಾಲ್ಟಿಸ್ತಾನ್ನಲ್ಲಿ ಜಿ ಡಿ ಪಿ ಎರಡು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಇದೆ, ಅಂದ್ರೆ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಇದೆ. ಇದು ಗಿಲ್ಗಿಟ್ ಬಾಲ್ಟಿಸ್ತಾನ್ ಕತೆ. ಇನ್ನು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಇನ್ನೊಂದು ಭಾಗ ಇದೆ, ಅದು ಆಜಾದ್ ಕಾಶ್ಮೀರ ಅಂತ ಪಾಕ್ ಕರೆಯುತ್ತೆ, ಅಂದ್ರೆ ಸ್ವತಂತ್ರ ಕಾಶ್ಮೀರ ಅಂತ ಅವ್ರು ಕರೀತಾರೆ. ಆಜಾದ್ ಕಾಶ್ಮೀರ ಆಜಾದ್ ಕಾಶ್ಮೀರ ಅಥವಾ ಆಜಾದಿ ಕಾಶ್ಮೀರ ಅಂದ್ರೆ ಈಗ ನಾವು ಭೂಪಟದಲ್ಲಿ ನೋಡ್ತಾ ಇದೀವಲ್ಲ, ಇದು ಒಂದು ಕಡೆ ಭಾರತದ ನಿಯಂತ್ರಣದಲ್ಲಿರೋ ಕಾಶ್ಮೀರ, ಮತ್ತೊಂದು ಕಡೆ Pakistan ದ ಖೈಬರ್ ಪಖ್ತೂನ್ಖ್ವಾ, ಪಂಜಾಬ್ ಗಡಿ ಇದೆಲ್ಲ ಬರುತ್ತೆ. ಅದರ ಪಕ್ಕದಲ್ಲೇ ಗಿಲ್ಗಿಟ್ ಬಾಲ್ಟಿಸ್ತಾನ್ ಕೂಡ ಇದೆ. ಹದಿಮೂರು ಸಾವಿರದ ಇನ್ನೂರ ತೊಂಬತ್ತೇಳು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರೋ ಈ ಸೋಕಾಲ್ಡ್ ಆಜಾದ್ ಕಾಶ್ಮೀರ್ನಲ್ಲಿ ಸುಮಾರು ನಲವತ್ನಾಲ್ಕು ಲಕ್ಷ ಜನ ವಾಸ ಮಾಡ್ತಾರೆ. ಪ್ರತಿ ಚದರ ಕಿಲೋಮೀಟರ್ಗೆ ಮುನ್ನೂರು ಜನ ವಾಸ ಮಾಡ್ತಾರೆ. ಆಡಳಿತಾತ್ಮಕವಾಗಿ ಇದನ್ನ ಪಾಕ್ ಸ್ವತಂತ್ರ ದೇಶ ಅಂತ ಹೇಳುತ್ತೆ, ಬಟ್ ಕಂಟ್ರೋಲ್ ಎಲ್ಲ ಅವರೇ ಮಾಡ್ತಾರೆ. ಹೆಸರಿಗೆ ಇಲ್ಲೊಂದು ಸರ್ಕಾರ ಇದೆ, ಪ್ರಧಾನಿ ಇದ್ದಾರೆ, ಇದಕ್ಕೆ ರಾಷ್ಟ್ರಪತಿ ಕೂಡ ಇದ್ದಾರೆ. ಬಟ್ ಈ ಎಲ್ಲರಿಗೂ ಪಾಕ್ ಸೇನೆನೇ ಗಾಡ್ ಫಾದರ್. ಗಿಲ್ಗಿಟ್ ಬಾಲ್ಟಿಸ್ತಾನ್ ಜನರ ರೀತಿಯಲ್ಲೇ ಇವರಿಗೂ ಪಾಕ್ ಪ್ರಧಾನಿಯನ್ನ ಆಯ್ಕೆ ಮಾಡೋದ್ರಲ್ಲಿ ಯಾವುದೇ ಹಕ್ಕಿಲ್ಲ. ಪಾಕ್ನ ಸಂಸತ್ತಿಗೆ ಅವರು ವೋಟ್ ಹಾಕಲ್ಲ. ಕೇಳಿದ್ರೆ, ಏ ನೀವು ಇಂಡಿಪೆಂಡೆಂಟ್ ಕಂಟ್ರಿ, ನಮ್ಮ ಪಾರ್ಲಿಮೆಂಟಲ್ಲಿ ನಿಮಗೇನಕ್ಕೆ ವೋಟ್ ಬೇಕು ಅಂತ Pakistan ಕೇಳುತ್ತೆ. ಕಣ್ಣಿಗೆ ಮಣ್ಣೆರ್ಚೋದು ಸ್ಮೂತ್ ಆಗಿ ಅಂದ್ರೆ ಇದೆ ಅಂತ ಕಾಣುತ್ತೆ. ಆಡಳಿತ ಕಂಟ್ರೋಲ್ ಎಲ್ಲ Pakistan ದ್ದೇ, ಆದರೆ ಆಡಳಿತದಲ್ಲಿ ಮಾತ್ರ ಹಕ್ಕಿಲ್ಲ. ಇರಲಿ, ಆಜಾದ್ ಕಾಶ್ಮೀರ ಅನ್ನೋ ಸೋಕಾಲ್ಡ್ ಸ್ವತಂತ್ರ ದೇಶದಲ್ಲಿ ಮೂರು ಪ್ರಾಂತ್ಯಗಳಿವೆ, ಒಟ್ಟು ಹತ್ತು ಜಿಲ್ಲೆಗಳಿವೆ. ಮುಜಫರಾಬಾದ್ ಇದರ ರಾಜಧಾನಿ. ಇಲ್ಲಿರೋ ಆಲ್ಮೋಸ್ಟ್ ಎಲ್ಲರೂ ಕೂಡ ಮುಸ್ಲಿಮರು. ಗಿಲ್ಗಿಟ್ ಬಾಲ್ಟಿಸ್ತಾನ್ನಂತೆ ಇಲ್ಲೂ ಕೂಡ ಉರ್ದು ಆಡಳಿತ ಭಾಷೆ. ಆರ್ಥಿಕತೆ ಹೇಗಿದೆ? ಎರಡ್ ಸಾವಿರದ ಇಪ್ಪತ್ತೆರಡರ ಅಂಕಿಅಂಶಗಳ ಪ್ರಕಾರ ಆಜಾದ್ ಕಾಶ್ಮೀರದ ಜಿ ಡಿ ಪಿ ಆರು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಇದೆ, ಅಂದರೆ ಐವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ, ಸಾವಿರದ ಐನೂರ ಇಪ್ಪತ್ತೊಂದು ಡಾಲರ್ ಅಂದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ನಾನೂರ ತೊಂಬತ್ತಾರು ರೂಪಾಯಿ ತಲಾ ಆದಾಯ ಇದೆ. ಸಾಕ್ಷರತೆ ಹಾಗೂ ಅಭಿವೃದ್ಧಿ ಕೂಡ Pakistan ದ ಇತರ ಪ್ರಾಂತ್ಯಗಳಿಗೆ ಕಂಪೇರ್ ಮಾಡಿದ್ರೆ ತುಂಬಾನೇ ಕಮ್ಮಿ. ಇನ್ನು ಇಲ್ಲಿನ ಜನ ಅತಿಯಾಗಿ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಟೂರಿಸಂ ಕೂಡ ಒಂದಷ್ಟು ಆದಾಯ ತಂದುಕೊಡುತ್ತೆ. ಆದರೂ ಇಲ್ಲಿನ ಜನರಿಗೆ ಸರಿಯಾಗಿ ಉದ್ಯೋಗ ಇಲ್ಲ. ಈ ಕಾರಣದಿಂದ ಹೊರ ದೇಶಗಳಿಗೆ ಯುವಕರು ದುಡಿಯೋಕೆ ಹೋಗ್ತಾರೆ. ಅವ್ರು ಕಳಿಸುವ ಹಣದ ಮೇಲೇನೆ ಇಲ್ಲಿನ ಹೆಚ್ಚಿನ ಜನರ ಕುಟುಂಬಗಳು ನಡೀತಾ ಇದ್ದಾವೆ. ಕೊಲ್ಲಿ ದೇಶಗಳು, ಬ್ರಿಟನ್ನಂತಹ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಈ ಭಾಗದ ಯುವಕರು ಹೆಚ್ಚಾಗಿ ಜಾಬ್ ಮಾಡ್ತಿದ್ದಾರೆ. ಹಾಗಂತ ಎಲ್ಲರೂ ಹೊರದೇಶಗಳಲ್ಲಿ ಮೈಮುರಿದು ದುಡಿಯೋಕೇನೆ ಹೋಗ್ತಾ ಇಲ್ಲ. ಭಯೋತ್ಪಾದನೆ ಕೂಡ ಇಲ್ಲಿ ಉದ್ಯೋಗದಾತನೇ. I S ಉಗ್ರ ಸಂಘಟನೆ ಇಲ್ಲಿ ದೊಡ್ಡ ಸಂಖ್ಯೆ ಯುವಕರನ್ನ ರೆಕ್ರೂಟ್ ಮಾಡಿಕೊಂಡು ಅವ್ರನ್ನ ಉಗ್ರ ಕೆಲಸಕ್ಕೆ ಹಚ್ಚುತ್ತೆ, ದುಡ್ಡು ಕೊಡುತ್ತೆ. ಕೈ ಮೇಲೆ ಹಣ, ಹೆಗಲ ಮೇಲೆ ಬಂದೂಕಿಟ್ಟು ಅವ್ರನ್ನ ಹೆಣ ಆಗೋಕ್ ಕಳಿಸ್ತಾರೆ. ಈ ಮೂಲಕ ಪಿ ಒ ಕೆನ ಉಗ್ರರ ಗೂಡು ಮಾಡಿದೆ Pakistan. ಗಲಭೆಗಳು, ಹಿಂಸೆಗಳು ಉಗ್ರರ ತಾಣವಾಗಿದೆ ಭೂಲೋಕದ ಸ್ವರ್ಗ. ಸ್ನೇಹಿತರೆ, ಅಪಾರ ನೈಸರ್ಗಿಕ ಸಂಪತ್ತು, ಜಗತ್ತಿನ ಕಣ್ಣು ಕುಕ್ಕು ಪ್ರವಾಸಿ ತಾಣಗಳಿರೋ ಪಿಒಕೆ ಇವತ್ತು ಉಗ್ರರ ಹಾಟ್ಸ್ಪಾಟ್ ಆಗಿ ಬದಲಾಗಿದೆ. ಕುಖ್ಯಾತ ಜಾಗತಿಕ ಭಯೋತ್ಪಾದಕ ಸಂಘಟನೆಗಳು ನಿರ್ಭೀತಿಯಿಂದ ಇಲ್ಲಿ ಆಪರೇಟ್ ಆಗ್ತಾ ಇವೆ. ವಿಶೇಷವಾಗಿ ಭಾರತ ವಿರೋಧಿ ಉಗ್ರ ಸಂಘಟನೆಗಳು, ಲಷ್ಕರ್, ಜೈಷ್ ಸೇರಿ ಬೇಕಾದಷ್ಟು ಉಗ್ರ ಸಂಘಟನೆಗಳು ಕೂಡ ಇಲ್ಲಿವೆ. ಭಾರತಕ್ಕೆ ಬೇಕಿರೋ ಬೇಕಾದಷ್ಟು ಉಗ್ರರು ಇಲ್ಲಿ ತಲೆಮರೆಸ್ಕೊಂಡಿದ್ದಾರೆ. ಗಲಭೆಗಳು, ಧಾರ್ಮಿಕ ಹಿಂಸೆ ಸರ್ವೇ ಸಾಮಾನ್ಯ. ಅಭಿವೃದ್ಧಿಯನ್ನ ಮಾಡೋರಿಲ್ಲ, ಕೇಳೋರು ಇಲ್ಲ. ಒಟ್ಟಾರೆ ಭಾರತದ ಮೇಲಿನ ದ್ವೇಷಕ್ಕೆ ಈ ಇಡೀ ದೊಡ್ಡ ಭೂ ಪ್ರದೇಶವನ್ನ ಓಪನ್ ಭಯೋತ್ಪಾದಕ ತರಬೇತಿ ಶಿಬಿರವನ್ನಾಗಿ ಪಾಕ್ ಮಾಡಿಕೊಂಡಿದೆ. ಕೆಲ ಸಂಘಟನೆಗಳು ಭಾರತಕ್ಕೆ ಸೇರಬೇಕು ಅಂತ ಆಗಾಗ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಪಾಕ್ ಸೇನೆ ಮುಲಾಜಿಲ್ಲದೆ ಅವ್ರನ್ನ ಹೊಸಕಿ ಹಾಕುತ್ತೆ. ಅಲ್ಲಿನ ಬುಡಕಟ್ಟು ಮುಸ್ಲಿಮರ ಮೇಲೆ ಅಲ್ಲಿನ ಸೇನೆ ನಿರ್ದಾಕ್ಷಿಣ್ಯವಾಗಿ ದೌರ್ಜನ್ಯ ಮಾಡುತ್ತೆ. ಹೀಗಾಗಿ ಮಾನವ ಹಕ್ಕುಗಳ ವಿಚಾರದಲ್ಲಿ ಇಡೀ ವಿಶ್ವದಲ್ಲಿ ಈ ಪಿ ಒ ಕೆ ಪ್ರದೇಶ ಅತ್ಯಂತ ಕೆಟ್ಟ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಪಿ ಒ ಕೆಯನ್ನ ಭಾರತ ಮರಳಿ ವಶಕ್ಕೆ ಪಡ್ಕೊಳ್ಳುತ್ತೆ, ಭಾರತಕ್ಕೆ ಮತ್ತೆ ಪಿ ಒ ಕೆ ಸೇರುತ್ತೆ ಅಂತ ಭಾರತದ ಪೊಲಿಟಿಷಿಯನ್ಗಳು, ಸರ್ಕಾರದ ಮಂತ್ರಿಗಳು ಹೇಳ್ತಾ ಇರೋ ಹೊತ್ತಲ್ಲಿ ಪಿ ಒ ಕೆ ಅಂದ್ರೆ ಏನು, ಅಲ್ಲಿ ಹೇಗಿದೆ, ಏನೇನಿದೆ ಅಲ್ಲಿ, ಅಲ್ಲಿ ಜನ ಯಾವ ರೀತಿ ಬದುಕ್ತಾ ಇದ್ದಾರೆ ಅಂತ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ. ಉಳಿದಂತೆ ಇದರ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಏನು ನಡೀತು, ಯುದ್ಧ ಆ ಸನ್ನಿವೇಶದಲ್ಲಿ ಏನೆಲ್ಲ ಆಗಿತ್ತು ಹಾಗೂ ಮುಂದೇನಾಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಜಿಯೋ ಪಾಲಿಟಿಕ್ಸ್ನ ಅಂಶಗಳನ್ನು ಒಳಗೊಂಡ ಪ್ರತ್ಯೇಕ ವರದಿಗಳನ್ನು ನಾವು ಈ ಹಿಂದೆ ಪಬ್ಲಿಷ್ ಮಾಡಿದ್ದೀವಿ. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ, ಕ್ಲಿಕ್ ಮಾಡೋ ಮೂಲಕ ನೀವು ಆ ವರದಿಗಳನ್ನು ಕೂಡ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.